ಅಶ್ವ ಟೆಕ್ವಾಂಡೋ ಕಲರ್ ಬೆಲ್ಟ್ ವಿತರಣೆ ನಡೆಯಿತು. ದೇಹ ಗಟ್ಟಿಗೊಳಿಸುವ ಹಾಗೂ ತನ್ನ ಆತ್ಮರಕ್ಷಣೆ ಮಾಡಿಕೊಳ್ಳುವ ಅಶ್ವ ಟೆಕ್ವಾಂಡೋ ಕಲರ್ ಬೆಲ್ಟ್ ವಿತರಣೆ raibag ಪಟ್ಟಣದ ಬಾಬು ಜಗಜೀವನ್ ರಾಮ್ ಭವನದಲ್ಲಿ ತರಬೇತಿದಾರ ವಿನಾಯಕ್ ಮಾನೆ ಅವರ ನೇತೃತ್ವದಲ್ಲಿ ನಡೆಯಿತು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳಾದ ಮಹಾವೀರ್ ಮೊಹಿತೆ, ಅತಿಥಿಗಳಾಗಿ raibag taluka Karave ಅಧ್ಯಕ್ಷ ಹಾಗೂ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಅಶೋಕ್ ಅಂಗಡಿ, raibag ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸಿದ್ದು ಬಂಡಗಾರ್, raibag Karave ಯುವ ಘಟಕದ ಅಧ್ಯಕ್ಷರಾದ ರಾಜಶೇಖರ್ ಗಡ್ಡೆ, raibag ಪಟ್ಟಣ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಪ್ರಭಾಕರ್ ಪುರಾಣಿಕ್, raibag ಪಟ್ಟಣ ಪಂಚಾಯಿತಿ ಆಶ್ರಯ ಸಮಿತಿ ಸದಸ್ಯರಾದ Dilip Payanavar, K V news Kannada M D Tanaji Sane, Raibag S C block Congress ಅಧ್ಯಕ್ಷರಾದ ಕೆಡಿಪಿ ಸದಸ್ಯರು ಶ್ರಾವಣ್ ಕಾಂಬ್ಳೆ, ಹಾಜಿ ಮುಲ್ಲಾ, ಹರೀಶ್ ಕುಲ್ಗಡೆ, ಫಾರೂಕ್ ಮೊಮಿನ್ ಸಸಿಗೆ ನೀರು ಹಾಕುವ ಮೂಲಕ ಚಾಲನೆ ನೀಡಿದರು. ನಂತರ ಅಶ್ವ ಟೆಕ್ವಾಂಡೋ ಕರಾಟೆ ಪಟುಗಳು ಅತಿಥಿಗಳ ಮುಂದೆ ತಮ್ಮ ಪ್ರದರ್ಶನ ಮಾಡಿದರು. ವೇದಿಕೆ ಮೇಲೆ ಎಲ್ಲ ಅತಿಥಿಗಳಿಗೆ ಸತ್ಕರಿಸಿ ಸನ್ಮಾನಿಸಿದರು. ನಂತರ ಅಶ್ವ ಟೆಕ್ವಾಂಡೋ ಕರಾಟೆ ಕ್ರೀಡಾಪಟುಗಳಿಗೆ ಅತಿಥಿಗಳಾದ ಮಹಾವೀರ್ ಮೊಹಿತೆ, ಅಶೋಕ್ ಅಂಗಡಿ ಕಲರ್ ಬೆಲ್ಟ್ ವಿತರಿಸಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಕಾರ್ಯದರ್ಶಿಯಾದ ಮಹಾವೀರ್ ಮೊಹಿತೆ ಮಾತನಾಡಿ, ಕರಾಟೆ ಕಲೆ ಎಂಬುದು ಬೌದ್ಧ ಧರ್ಮದಿಂದ ಚೀನಾ ದೇಶದಲ್ಲಿ ಹುಟ್ಟಿದ್ದು. ದೇಹವನ್ನು ಗಟ್ಟಿಗೊಳಿಸಲು ಹಾಗೂ ಆತ್ಮರಕ್ಷಣೆಗೆ ಈ ಕಲೆ ಹುಟ್ಟಿದ್ದು. ಈ ಕರಾಟೆ ಕಲೆಯನ್ನು ದುರುಪಯೋಗ ಮಾಡಿಕೊಳ್ಳದೆ ತಮ್ಮ ಆತ್ಮರಕ್ಷಣೆಗೆ ಮಾತ್ರ ಅಳವಡಿಸಿಕೊಳ್ಳಬೇಕು ಎಂದು ಕರಾಟೆ ಕ್ರೀಡಾಪಟುಗಳಿಗೆ ಹೇಳಿದರು.
ನಾವು ಬಹುಶಃ ನಮ್ಮ ಕರಾಟೆ ಹೆಚ್ಚಿಲ್ಲ ಆದ್ರೆ ನಾನು ಕೂಡ ಒಂದು ಸಲ ಮೂರು ತಿಂಗಳು ಟ್ರೈನಿಂಗ್ ಮಾಡಿದ್ದೀನಿ ಕರಾಟೆ. ನಮ್ಮ ಊರಾಗಿದ್ದಾಗ ಮೂರು ತಿಂಗಳು ಟ್ರೈನಿಂಗ್ ಮಾಡಿನ, ಮೂರು ತಿಂಗಳ ನಂತರ ಮಾಡೋಕ್ಕಾಗಲಿಲ್ಲ. ಇದೇನು ಇತಿಹಾಸ ಏನು ಹೇಳ್ತಾರಂತಂದ್ರೆ, ಮಹಾತ್ಮ ಗೌತಮ ಬುದ್ಧನಿಂದ ಬೌದ್ಧ ಧರ್ಮ ಸ್ವೀಕಾರ ಮಾಡಿದ್ರು. ಆ ಟೈಮ್ದಾಗ ಚೈನಾದಾಗ ಬೌದ್ಧ ಬುದ್ಧಗಳ ಮೇಲೆ ಭಾಳ ಈ ಧರ್ಮದ ಇದ ನಡೆದಾಗ ಇದನ್ನ ಚಾಲೂ ಮಾಡಿದ್ರು. ಅಂದ್ರೆ ಇತಿಹಾಸ ಹೇಳ್ತಾರಂದ್ರೆ ಎಲ್ಲ ಕಲೆಗಳು ನಾವು ಬೇರೆದವ್ರಿಗೆ.
ಮನೋರಂಜನೆ ಕೊಡೋ ಸಂಬಂಧ ಈ ಒಂದೇನಿಲ್ಲ ಐತಿದು ತಮ್ಮ ರಕ್ಷಣೆ ಮಾಡ್ತಕ್ಕಂಥ ಒಂದು ಇರ್ತೈತಿ. ಯಾಕಂದ್ರೆ ಯಾವಾಗಲೂ ಸೇರಿದಂಥ ಎಲ್ಲ ಯುವಕರಿಗೆ ಮತ್ತು ಯುವತಿಯರಿಗೆ ನಾನು ವಿನಂತಿ ಐತಿ, ಯಾವಾಗಲೂ ನ್ಯಾಯವಾಗಿ ಉಪಯೋಗ ಆಗಬೇಕು, ಯಾವತ್ತೂ ಕೆಟ್ಟಕ್ಕೆ ಉಪಯೋಗ ಆಗಬಾರ್ದು. ಯಾಕಂದ್ರೆ ಇಂಥ ಒಂದು ಪವಿತ್ರವಾದಂಥ ಏನಿದೆ ಈ ಒಂದು ಕಲೆ ಐತಿಲ್ಲ, ಯಾವಾಗಲೂ ನ್ಯಾಯಕ್ಕಾಗಿ ಹೋರಾಟ ಆಗಬೇಕು. ನ್ಯಾಯಕ್ಕಾಗಿ ಹೋರಾಟ ಮಾಡೋ ಸಂಬಂಧ ಈ ಕಲೆ ಹೋಗೋದು ಫಸ್ಟ್ ಟೈಮ್. ಯಾರು ಕಲಿತಾರೆ ನೀವೆಲ್ಲರೂ ಕೂಡ ಅನ್ಯಾಯದ ವಿರುದ್ಧ ಹೋರಾಟ ಆಗಬೇಕು ಅಂತಕ್ಕಂಥ. ಆಮೇಲೆ ಈಗ ನೀವೇನು ಹಿಂದೆ ಸತ್ಕಾರ ಮಾಡಿದ್ರಿ, ನಮ್ ನಮಗೆ ಇಂಥ ಕ್ರೀಡೆಗಳು ಇರಬೇಕು ಮತ್ತು ಇಂಥ ಒಂದು ವ್ಯವಸ್ಥೆ ಸಮಾಜದಲ್ಲಿ ಇರ್ಬೇಕು. ಯಾಕಂತಂದ್ರೆ ಹೆಚ್ಚಾಗಿ ಈ ಜನ ಇದ್ರೊಳಗೆ ಏನು ಅನ್ಯಾಯ ಆಗಿರ್ತೋ ಅದ್ರ ವಿರೋಧ ಹೋರಾಟ ಮಾಡಕ್ಕೆ ಒಬ್ರು ಯಾರು ಒಂದು ಹತ್ತು ಮಂದಿ ಇದ್ದಿರತ್ತಂದ್ರೆ ಅನ್ಯಾಯಗಳೆಲ್ಲ ಬಂದ್ ಆಗ್ತದೆ. ಅದಕ್ಕೋಸ್ಕರ ಇಂಥವೆಲ್ಲ ಇರ್ಬೇಕು. ಇರ್ಬೇಕಂತ ತಿಳ್ಕೊಂಡು ತಮಗೆ ನನ್ನಿಂದ ಈ ಕಲೆಗೋಸ್ಕರ ಏನು ಸಹಾಯ ಬೇಕು ಸಹಕಾರ ಮಾಡಕ್ಕೆ ನಾವು ಯಾವಾಗಲೂ ಬದ್ಧರಿದ್ದೀವಿ ಅಂತ ಹೇಳ್ತಾ ನೀವೆಲ್ಲರೂ ನೀವು ಸತ್ಕಾರ ಮಾಡೋದು ತಮ್ಮೆಲ್ಲರಿಗೆ ಧನ್ಯವಾದ ಹೇಳಿ ನಾಲ್ಕು ಮಾತು ಮುಗಿಸ್ತೀನಿ.
ತದನಂತರ ಅಶೋಕ್ ಅಂಗಡಿ, ಪ್ರಭಾಕರ್ ಪುರಾಣಿಕ್ ಮಾತನಾಡಿದರು. ಈಗಿನ ಯುವಕರು ದುಷ್ಟಚಟಗಳಿಗೆ ಬಲಿಯಾಗುತ್ತಿದ್ದಾರೆ, ತಮ್ಮ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ತಮ್ಮ ದೇಹವನ್ನು ಗಟ್ಟಿಗೊಳಿಸಿ ತಮ್ಮ ಯಾವುದೇ ಸಂದರ್ಭದಲ್ಲಿ ಆತ್ಮರಕ್ಷಣೆ ಮಾಡಿಕೊಳ್ಳಬಹುದು, ಆರೋಗ್ಯವಾಗಿ ಇರಬಹುದು ಎಂದು ಅಶ್ವ ಟೆಕ್ವಾಂಡೋ ತರಬೇತಿದಾರ ವಿನಾಯಕ್ ಮಾನೆ ಹೇಳಿದರು. ಈಗಿನ ಯುವಕರು ನಶೆಯ ಮತ್ತಿನಲ್ಲಿ ಮಹಿಳೆಯರ ಮೇಲೆ ಮಾರಣಾಂತಿಕ ಹಲ್ಲೆಗಳು ಜಾಸ್ತಿ ನಡೆದಿದೆ. ಆದ ಕಾರಣ ಎಲ್ಲ ಹೆಣ್ಣು ಮಕ್ಕಳು ಭಯದಲ್ಲಿ ಬದುಕುವಂಥ ಸ್ಥಿತಿ ನಿರ್ಮಾಣವಾಗಿದೆ. ಪ್ರತಿಯೊಂದು ಹೆಣ್ಣು ಮಕ್ಕಳು ಟೆಕ್ವಾಂಡೋ ಕಲಿಸಬೇಕು, ಆಗ ಧೈರ್ಯ ಹಾಗೂ ತಮ್ಮ ಆತ್ಮರಕ್ಷಣೆ ತಾವೇ ಮಾಡಿಕೊಳ್ಳಬಹುದು ಎಂದು ಅಶ್ವ ಟೆಕ್ವಾಂಡೋ ಕರಾಟೆ ಪಟು ಮಂಗಳಾ ಸಾನೆ ತಿಳಿಸಿದರು. ಪ್ರತಿನಿಧಿ Lokesh Naslapure, eighty five news box Kannada. ಹೇಳ್ರಿ, ಎಷ್ಟು ವರ್ಷ ಆಯ್ತು ಕ್ಲಾಸ್ ಸ್ಟಾರ್ಟ್ ಮಾಡಿರಿ?
ಸ್ಟಾರ್ಟ್ ಮಾಡಿ ಒಂದು ವರ್ಷ ಆತು ರೀ.
ಹ್ಞೂ.
ಒಂದು ವರ್ಷ ಆತು.
ಎಲ್ಲಿದಿರ್ತದೆ ಕ್ಲಾಸ?
ದತ್ ಮಂದಿರ, ದತ್ ಮಂದಿರ raibag.
ಮತ್ತೆ ಇದನ್ನೊಂದು ಹಾಕೊಂಡಾರ,
ಎಷ್ಟು ದಿನದಿಂದ ಎಷ್ಟು ಗಂಟೆ ತನಕ ತಗೋತೀರಿ ಕ್ಲಾಸ್?
ಬೆಳಗ್ಗೆ ಆರರಿಂದ ಏಳುವರೆ ತಗೋತಾರೆ.
ಯಾವ ಇದು ಯಾವ ಕಾರಣಕ್ಕಾಗಿ ಕರ ಇದನ್ನು ಮಾಡ್ಬೇಕು ಕರಾಟೆ, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ?
ಅದ್ರ ಮ್ಯಾಲ ಹಾಕೊಳಕ್ ಬರಂಗಿಲ್ಲ.
ಹೆಣ್ಮಕ್ಳು ಈಗ ಏನಾಗೈತೆ ರೀ, ಹೋಗುವಾಗ ಹತ್ಯೆಗಳು ಭಾಳ ಆಗತ್ತವೆ.
ಹಾಂ
ಯಾರಾರೇ ಹೋಗುತ್ನ್ಯಾಗೆ ಯಾವಾಗ ಕಲ್ಲು ಹೋಗ್ತಾರೆ ಗೊತ್ತಿಲ್ಲ, ಯಾವಾಗ ಚಾಕು ಚುಚ್ತಾರೆ ಗೊತ್ತಿಲ್ಲ, ಏನೇನು ಮಾಡ್ತಾರೆ ಗೊತ್ತಿಲ್ಲ ರೀ.
ಹಾಂ
ಅದಕ್ಕೆ ಗರ್ಲ್ಸಿಗೆ ಭಾಳ ಇಂಪಾರ್ಟೆಂಟ್ ಐತಿ. ಯಾರೂ ಏನೂ ಮಾಡಕ್ಕೆ ಬಂದರು, ಏನೋ ಆದರೂ ಅವಾಗ ನಾವು ಸೆಲ್ಫ್ ಡಿಫೆನ್ಸ್ ಮಾಡಿ ಹೊಡಿಬೋದು. ಆಮೇಲೆ ಒಂದು ನಮ್ಗೊಂದು ಧೈರ್ಯ ಬರ್ತೈತಿ ನಾವು ಎಕ್ಸಸೈಸ್ ಮಾಡೋದ್ರಿಂದ. ಮತ್ತೊಂದು ಏನಾಗತ್ತೆ ರೀ, ಈಗ ಆಲ್ರೆಡಿ ಹುಡುಗರುಗಳ ಚಟ ಮಾಡಿ ಆ ಕಡೆ ಈ ಕಡೆ ತಿರುಗಾಡಿ, ಮತ್ತು ಅದು ಕುಡಿದ, ದಾರು ಕುಡಿದ, ಅವು ಗಾಡಿ ಹಾರ್ಸಕ್ಕೆ ಬಂದಂಗೆ ಮಾಡೋದು, ಬಡ್ಯಾಕೆ ಹೋದಂಗೆ ಮಾಡೋದು, ಚಾಕು ಚುಚ್ಚಕ್ಕೆ ಮಾಡೋದು ಬಂದಂಗೆ ಮಾಡೋದು, ಆ ಥರ ಮಾಡ್ತಾರೆ. ಆ ಥರ ಮಾಡೋಕ್ಕೆಲ್ರೆ ಬಂದ್ರಂದ್ರೆ ನಮ್ಮ ಗರ್ಲ್ಸ್ ತೈಕೊಂಡು ಕಲ್ತಿರೋ ಗರ್ಲ್ಸ ಸೆಲ್ಫ್ ಡಿಫೆನ್ಸ್ ಮಾಡಿ ಹೊಳ್ಳಿ ಅವ್ರನ್ನ ಹೊಡೆದು ಬರುವಂಥ ತೈಕೊಂಡೋನ ಕಲಿತಾರೆ ಅವ್ರು, ನಮ್ಮಲ್ಲಿ ಟ್ರೈನ್ ಮಾಡ್ತಾರೆ. ಅದಕ್ಕೆ ಹೇಳೋದ್ರಿ, ಹಾಂ, ಅವ್ರ ಜೀವ ರಕ್ಷಣೆ ಮಾಡ್ತಾರೆ.
ಅಂದ್ರೆ ಅವ್ರ ಜೀವ ರಕ್ಷಣೆಗಾಗಿ.
ಹಾಗಾಗಿ ಮತ್ತು ರೀ ಇದು ನಮ್ಮಲ್ಲಿ ಒಲಿಂಪಿಕ್ಸ್ ಗೇಮ್ದಾಗ ಆ್ಯಡ್ ಐತೆ ತೈಕೊಂಡು.
ಹ್ಞೂ
ಮತ್ತು ಜಿಲ್ಲಾ ಮಟ್ಟ, ರಾಷ್ಟ್ರ ಮಟ್ಟ, ರಾಜ್ಯ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟ ಎಲ್ಲ ಕಾಂಪಿಟೇಷನ್, ಎಲ್ಲ ಥರದ ಕಾಂಪಿಟೇಷನ್. ಆಗ ಸ್ಕಾಲರ್ಶಿಪ್, ಎಲ್ಲ ಸ್ಕಾಲರ್ಶಿಪ್ದಾಗೂ ವ್ಯಾಲಿಡ್ ಐತ್ರಿ. ಮತ್ತು ಸ್ಪೋರ್ಟ್ಸ್ ಅಂದ್ರೆ ರೀ, ಈಗ ಯಾವಾರ ಆರ್ಮಿ ಟೀಮ್ ಆಗಲಿ, ಯಾವಾರ ಸರ್ವಿಸಸ್ ಟೀಮ್ ಆಗಲಿ, ಎಲ್ಲ ಟೀಮ್ದಾಗ ಆಡ ಇವೆಲ್ಲ ಸೆಲೆ ಚಲೋತಂಗೆ ಆಡಿ ಗೆದ್ರು ಅಂದ್ರೆ ಆ ಥರ ಹೋಗೋ ಅವಕಾಶ ಐತ್ರಿ ಆರ್ಮಿದಾಗ ಅದು. ಮತ್ತು ಇದೇ ರೀತಿ ಇವರೆಲ್ಲರೂ ಈಗ ಮೊನ್ನೆ ಇವಳು ಆಡಿದಾಳೆ ರೀ, ನ್ಯಾಷನಲ್ಸ್ ಆಡಿದಾಳೆ. ಒಡಿಶಾದ ಓಲ್ಡ್ ಆಲ್ ಇಂಡಿಯಾ ನ್ಯಾಷನಲ್ಸ್ ಇತ್ತು. ಆ ನ್ಯಾಷನಲ್ಸ್ದಾಗ ಈಕೆ ಸೋತಳು, ಥರ್ಡ್ ಪ್ಲೇಸ್. ಸೋತ ಮೇಲೆ.
ಹೇಳಿ.
ಟೈಕೊಂಡೋ ಎದಕ್ಕೆ ಕಲಿಬೇಕಂದ್ರೆ ರೀ, ಹೆಣ್ಮಕ್ಳ ಸುರಕ್ಷಣೆಗಾಗಿ ಕಲಿಬೇಕು. ಈಗ ಎಲ್ಲಾದರೂ ರೋಡ್ ಮೇಲೆ ಹೋದ್ರು ಭೀ ಹೆಣ್ಮಕ್ಳಿಗೆ ಸುರಕ್ಷಣೆ ಇರಂಗಿಲ್ಲ ರೀ. ಎಲ್ಲರೇ ಹೋಗ್ಬೇಕಂದ್ರೂ ಭೀ ಅಂಜಿಕೆ ಆಗಿ ಬರ್ತೈತೆ ರೀ. ಹೋಗ್ಬೇಕಂದ್ರೂ ನಾವು ಹೆಂಗೆ ಹೋಗಬೇಕು, ಹೆಂಗಿಲ್ಲ ಅಂತ ಇರ್ತೈತೆ ರೀ. ಅದ್ರ ಸಲುವಾಗಿ ನಾವು ಇದು ಮೇನ್ ಇರೋದಂದ್ರೆ ಟೈಕೊಂಡೋ ಕಲಿಬೇಕು ರೀ. ಅದಕ್ಕೆ ಎದಕ್ಕಂದ್ರೆ ಹೆಣ್ಮಕ್ಳಿಗೆ ಸುರಕ್ಷಣೆಗಾಗಿ ಕಲಿ ಹಾಂ, ಶಕ್ತಿ ಇರ್ತೈತೆ ರೀ.
ಅಂದ್ರೆ ಪಾರಾಗೋ ಶಕ್ತಿ ಇರ್ತೈತಿ.
ಮತ್ತು ಮಾರ್ನಿಂಗ್ ಎಲ್ಲ ಫುಲ್ ಗಟ್ಟಿ ಮುಟ್ಟಿಯಾಗಿ ಎಕ್ಸಸೈಸ್ ಎಲ್ಲ ಮಾಡಿ ಫುಲ್ ನಾವು ನಮ್ಮನ್ನ ಹೆಂಗೆ ಸೆಲ್ಫ್ ನಮ್ಮನ್ನ ಹೆಂಗೆ ರಶ್ ರಕ್ಷಣೆ ಮಾಡ್ಕೋಬೇಕಂತ ನಾವು ಅದ್ರ ಸಲುವಾಗಿ ಟೈಕೊಂಡೋ ಕಲಿ
ಇನ್ನು ನಿನಗೆ ಯಾವ ರೀತಿ ಇದು ಕಲ್ಕೊಂಡು?
ನಂಗೆ ಟೈಕೊಂಡೋ ಕಲಿದ ಅಂದ್ರೆ ಈಗ ನಾನು ಒಬ್ಬರಿಗೆ ಇನ್ನೊಬ್ರಿಗೆ ಹೇಳ್ಕೊಡಕ್ಕೆ ಹೋಗ್ತೇನೆ ರೀ ಟೈಕೊಂಡೋ.
ಹ್ಞೂ
ಒಂದೊಂದು ಸ್ಕೂಲಿಗೆ ನಮ್ಮ ಕೋಚ್ಗಳು ಭೀ ಒಂದು ವಿನಾಯಕ್ ಮಾನೆ ಅಂತ ಎಲ್ಲ ಸ್ಕೂಲಿಗೆ ಭೀ ಹಾಕಿದಾರೆ ರೀ.
ಹ್ಞೂ
ಎಲ್ಲ ಸ್ಕೂಲಿಗೆ ಹೋಗುಲ್ದೆ ನಾವು ಎಲ್ಲರೂ ಸೀನಿಯರ್ಸ್ ಆಯ್ತು ರೀ, ಗರ್ಲ್ಸ್ ಸೀನಿಯರ್ಸ್ ರೀ. ಮತ್ತೊಬ್ರು ನಮ್ದು ಕಲೆನ ಇನ್ನೊಬ್ರಿಗೆ ಭೀ ಕಲ್ಸಕ್ಕೆ ಹೋಗ್ತೀವಿ ರೀ ನಾವು.
ಎಷ್ಟು ತಿಂಗಳಾಯ್ತು ಇದ್ರೊಳಗೆ
ನಂಗೆ ಹದಿಮ್ ಒಂಬತ್ತು ಹತ್ತು ವರ್ಷ ಆಗೈತಿ.
ಏ
ಈ ಕಡೆ.
ಸಣ್ಣಕಿದ್ದಾಗಿಂದ.
ಸದ್ಯದಾಗ ಈಗ ಸದ್ಯ ಹೆಣ್ಮಕ್ಳ ಮ್ಯಾಲ್ ಸ ಭಾಳ ದೌರ್ಜನ್ಯ ಆಗೈತಿ.
ಹಾಂ,
ಪ್ರತಿಯೊಬ್ಬರು ಕಲಿ ಅಂತದ ಕಲಿಬೇಕ್ರಿ ಸದ್ಯ.
ಇದು ಕಲಿಬೇಕ್ರಿ.
ಹ್ಞೂ.
ಇದು ಕ ಸೆಲ್ಫ್ ಡಿಫೆನ್ಸ್, ನಮ್ಮನ್ನ ನಾವು ಸಂರಕ್ಷಣೆ ಮಾಡ್ಕೋಬೇಕಂದ್ರ ಕಲಿಬೇಕ್ರಿ. ಮತ್ತು ಬೇರೆಯವ್ರನ್ನೂ ನಾವು ಸಂರಕ್ಷಣೆ ಮಾಡ್ಬೇಕಂದ್ರೆ ಭೀ ಅದನ್ನು ಕಲಿಬೇಕ್ರಿ. ಇದು ಟೈಕೊಂಡೋನು ಕಲಿಬೇಕು.
ತಮ್ಮ ಹೆಸರು?
ಶಿವಮಂಗಳ ಸಾಯಿ.